ಬೇಲೂರು ಹಾಸನ ಮಾರ್ಗವಾಗಿ ಸಿಗುವ ಹಗರೆ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ 373 ರಸ್ತೆಯಲ್ಲಿ ರಸ್ತೆ ಅತಿಕ್ರಮಿಸಿ ಬೀದಿ ಬದಿಯಲ್ಲಿ ಹಂದಿ ಮಾಂಸದ ಅಂಗಡಿ ಶೆಡ್ಗಳು ತಲೆ ಎತ್ತಿವೆ. ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುವ ಈ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ಸಂಚಾರಕ್ಕೆ ಅಡ್ಡಿಯಾಗುತ್ತಿರುವ ಶೆಡ್ಗಳನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂಬುದು ಸಾರ್ವಜನಿಕರ ಆಕ್ರೋಶವಾಗಿದೆ. ಬೇಲೂರು ತಾಲೂಕಿನ ಹಗರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಾಸನ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಶ್ರೀ ದೇವಿರಮ್ಮ ದೇವಸ್ಥಾನ ಹಗರೆ ಗ್ರಾಮದಲ್ಲಿ ಈ ದೇವಾಲಯಕ್ಕೆ ದಿನನಿತ್ಯ ನೂರಾರು ಭಕ್ತಾದಿಗಳು ಆಗಮಿಸುತ್ತಾರೆ. ದೇವಾಲಯಕ್ಕೆ ಬರುವ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಈಡೇರಿಕೆಗಾಗಿ ಹಂದಿ ಹಾಗೂ ಕೋಳಿಯನ್ನ ಹರಕೆಯಾಗಿ ನೀಡುತ್ತಾರೆ. ಈ ಹಿನ್ನೆಲೆಯಲ್ಲಿ ಇಲ್ಲಿಯ ಕೆಲವರು ಹಾಸನ ಬೇಲೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ಬದಿಗೆ ಹೊಂದಿಕೊಂಡಂತೆ ಶಾಶ್ವತವಾಗಿ ಹಂದಿ ಮಾಂಸದ ಶೆಡ್ಗಳನ್ನು ನಿರ್ಮಿಸಿಕೊಂಡು ವ್ಯಾಪಾರ ವಹಿವಾಟು ನಡೆಸುತ್ತಿದ್ದಾರೆ. ಈ ರಸ್ತೆ ಮೊದಲೇ ಅಪಘಾತ ವಲಯವಾಗಿದ್ದು, ರಸ್ತೆಯಲ್ಲಿ ಅನಧಿಕೃತ ಶೆಡ್ನಿಂದ ಅಪಘಾತಗಳು ಸೇರಿದಂತೆ ಸಂಚಾರಕ್ಕೆ ಸಾಕಷ್ಟು ಸಮಸ್ಯೆಯಾಗುತ್ತದೆ ಎಂದು ಸ್ಥಳೀಯ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಕರವೇ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಮಾತನಾಡಿ, ಬೇಲೂರು ತಾಲೂಕಿನಲ್ಲಿರುವ ಅಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಕನಿಷ್ಠ ಮನುಷ್ಯತ್ವ ಇಲ್ಲ. ಹೆದ್ದಾರಿ ಅಧಿಕಾರಿಗಳಿಗೆ ಸಂಬಳ, ಸಾರಿಗೆ ಎಲ್ಲವೂ ಇದೆ. ಆದರೆ ಈ ರಸ್ತೆಯಲ್ಲಿ ಆಗುತ್ತಿರುವ ಸಾವು ನೋವು ಹಾಗೂ ಈ ಅಕ್ರಮ ಶೆಡ್ಗಳು ಮಾತ್ರ ಕಣ್ಣಿಗೆ ಕಾಣಿಸುತ್ತಿಲ್ಲವೇ? ಏನು ಮಾಡುತ್ತಿದ್ದಾರೆ? ಇವರನ್ನ ಯಾರೂ ಕೇಳೋರಿಲ್ಲ. ಈ ಸಂಬಂಧಪಟ್ಟ ಇಲಾಖೆಗಳಿಗೆ ಕಣ್ಣಿದ್ದು ಜಾಣಕುರುಡರಂತೆ ವರ್ತಿಸುತ್ತಿವೆ. ಜೀವ ಕೈಯಲ್ಲಿ ಹಿಡಿದು ಓಡಾಡುವಂತಹ ಪರಿಸ್ಥಿತಿ ಇದೆ. ಶೆಡ್ ನಿರ್ಮಿಸಿ ಬಾಡಿಗೆಗೆ ಕೊಟ್ಟಿದ್ದಾರೆ. ಇದ್ಯಾವುದೂ ಅಧಿಕಾರಿಗಳಿಗೆ ಕಾಣುತ್ತಿಲ್ಲ ಎಂದು ಪ್ರಶ್ನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಬೀದಿ ಬದಿ ವ್ಯಾಪಾರಿಗಳಿಗೆ ಕೆಲವು ನಿಬಂಧನೆಗಳಿವೆ. ಅವುಗಳ ಪ್ರಕಾರ ವ್ಯಾಪಾರ ವಹಿವಾಟು ಮಾಡಲಿ. ಅಕ್ರಮವಾಗಿರುವ, ಕಾನೂನು ಬಾಹಿರವಾಗಿರುವ ಹಂದಿ ಮಾಂಸದ ಅಂಗಡಿಗಳನ್ನು ತೆರವುಗೊಳಿಸದಿದ್ದರೆ ರಸ್ತೆ ಮಧ್ಯೆ ಕುಳಿತು ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಹಾಸನ ಮತ್ತೆ ಬೇಲೂರು NH ರಸ್ತೆ ಏನಿದೆ, ಈ ರಸ್ತೆಯ ವಿಶ್ವವಿಖ್ಯಾತ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಹೋಗಂತ ಒಂದು ರಸ್ತೆ. ಅದ್ರ ಜೊತೆ ಪ್ರವಾಸೋದ್ಯಮ ಅಂದ್ರೆ ಬೇಲೂರಿನಲ್ಲಿ ಪ್ರವಾಸೋದ್ಯಮ ಡ್ಯಾಮ್ ಇದೆ, ಹೆಚ್ಚು ಡ್ಯಾಮ್ ಇದೆ. ಅದ್ರ ಜೊತೆ ವಿಶ್ವವಿಖ್ಯಾತ ದೇವಸ್ಥಾನ ಇದೆ. ನಾವು ಕೇಳ್ಕೊಳ್ಳೋದಿಷ್ಟೇ, ಈ ರಸ್ತೆನಲ್ಲಿ NH ರಸ್ತೆನಲ್ಲಿ ಈ ಒಂದು ಊರಲ್ಲಿ ಗ್ರಾಮ ಪಂಚಾಯತಿ ಇಲ್ವಾ? ಯಾಕಪ್ಪ ಅಂದ್ರೆ ತಾಲೂಕ್ ಸಂಬಂಧಪಟ್ಟಂತ ಇವ ಇಲ್ವಾ? ಸಂಬಂಧಪಟ್ಟ NH ಅಧಿಕಾರಿ ಇಲ್ವಾ? ತಾಲೂಕು ಆಡಳಿತ ಇಲ್ವಾ? ನೋಡಿ, ರಸ್ತೆನಲ್ಲಿ ಎಷ್ಟು ಒಂದ್ಸಲ ಅಂಗಡಿಗಳನ್ನ ಹಾಕೊಂಡಿದ್ದಾರೆ ಇಲ್ಲಿ ಹಂದಿಗಳನ್ನ. ಯಾರ ಮನೆ ಜಾಗ ಇದು? NH ರಸ್ತೆ. NH ರಸ್ತೆಯಲ್ಲಿ ಈ ಹಂದಿ ಮಾರಾಟಗಳನ್ನ ಹಾಕೊಂಡಿದಾರಲ್ಲ, ಇವ್ರಿಗೆ ಮಾನ ಮರ್ಯಾದಿಲ್ವಾ ಅಧಿಕಾರಿಗಳಿಗೆ? ಅವ್ರಿಗೇನು ಏನು ಒಟ್ಟಿಗೆ ಏನ್ ತಿಂತಾರಂತ ನಮಗೆ ಅರ್ಥ ಆಗ್ತಿಲ್ಲ. ಇದು 108 ಪ್ರಾಣಹಾನಿಗಳಾಗಿದಾವೆ ಇಲ್ಲಿ, ಆಕ್ಸಿಡೆಂಟ್ ಆಗಿದೆ. ಇಲ್ಲೊಂದು ವಿಶ್ವವಿಖ್ಯಾತ ದೇವಾಲಯ ಇದೆ, ದೇವಿರಮ್ಮ ದೇವಸ್ಥಾನ ಇದೆ. ದೇವಸ್ಥಾನಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ, ಹೋಗ್ತಾರೆ. ಎಲ್ಲಿ ಅನಾಹುತಗಳು, 108 ಅನಾಹುತಗಳು. ಇದು ಜವಾಬ್ದಾರಿ ಯಾರು? ಈ ಕೂಡ NH ಅಧಿಕಾರಿಗಳು ಎಚ್ಚೆತ್ಕೋಬೇಕಾಗ್ತದೆ. ಇಲ್ಲಿ ಸಂಬಂಧಪಟ್ಟಂತ ಯಾರೇ ಈ ಗುಡಿಸೆಗಳಿದೆ, ಆ ಗುಡಿಸೆಗಳನ್ನ ತೆರವು ಮಾಡಿಕೊಡ್ಬೇಕು. ತೆರವು ಮಾಡಿಕೊಡ್ಲಿಲ್ಲ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟ ಹೋರಾಟ ಆಗ್ತದೆ. ನೋಡಿ, ಇಷ್ಟು ದಿವಸ ಯಾವ ಬೋರ್ಡ್ಗಳು ಇರಲಿಲ್ಲ. 150 ರೂಪಾಯಿ, 180 ರೂಪಾಯಿ, 100, 160 ರೂಪಾಯಿ ಅಂತ ಬೋರ್ಡ್ ಹಾಕೊಂಡಿದ್ರು. ಜನಗಳನ್ನ ದಿಗ್ಭ್ರಮೆ ಮಾಡ್ತಾರೆ, ದಾರಿ ತಪ್ಪಿಸ್ತಿದ್ದಾರೆ. ಇವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ದಂಗ ಆಗಿದೆ. ದಯಮಾಡಿ ನಾವು ಕೇಳ್ಕೊಳ್ಳೋದಿಷ್ಟನ, ಇಲ್ಲಿ ಏನು ಹಂದಿ ಗುಡ್ಲುಗಳಿದಾವೆ, ಇಲ್ಲಿ ಯಾರು ನಮ್ಮ ಮನೆ ಜಾಗ, ನಮ್ಮ ಅಪ್ಪನ ಮನೆ ಜಾಗ ಅನ್ಕೊಂಡು ಇಲ್ಲಿ ಬಾಡಿಗೆ ತಗೊಳ್ಳೋದು, ಅವ್ರ ಹತ್ರ ಅಡ್ವಾನ್ಸ್ ತಗೊಳ್ಳೋದು. ರಸ್ತೆ ರೀ ಇದು, NH ರಸ್ತೆ. ಯಾರೇ ಬಾಡಿಗೆ ತಗೊಳ್ತಾರೆ? ಯಾರ ಮನೆ ಜಾಗ ಅಂದ್ರೆ ಇದು? ನಾವು ಕೇಳೋದಿಷ್ಟೇ, ಈಗ ಈ ಕೂಡಲೇ ಇಲ್ಲಿರ್ತಕ್ಕಂಥ ಹಂದಿಗುಂಡನ್ನ ತೆರವುಗೊಳಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಏನ್ ಸಂಬಂಧಪಟ್ಟಂತ ಇಲಾಖೆ ಇದೆ, ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿ ಮುಂದೆ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಂತ ಈ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಆರೋಗ್ಯ ಕಮಿಟಿ ಸದಸ್ಯ RK Devaraju ಮಾತನಾಡಿ, ವಿಶ್ವವಿಖ್ಯಾತ ಬೇಲೂರು ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ಬರುವವರಿಗೆ ಈ ಹಗರೆ ಗ್ರಾಮದಲ್ಲಿ ಹಂದಿ ಅಂಗಡಿಗಳು ಪ್ರವಾಸಿಗರನ್ನ ಸ್ವಾಗತಿಸುತ್ತಿರುವುದು ದುರಂತವೇ ಹೌದು. ಈ ಹಂದಿ ಮಾಂಸದ ಅಂಗಡಿ ಶೆಡ್ಗಳು ಅರಣ್ಯ ಜಾಗಕ್ಕೆ ಹಾಗೂ ರಸ್ತೆಗೆ ಹೊಂದಿಕೊಂಡಂತೆ ನಿರ್ಮಾಣವಾಗಿವೆ. ಮಾಂಸದ ಅಂಗಡಿಗಳ ಎದುರು ಮಾಂಸ ಖರೀದಿಸಲು ವಾಹನ ಮಾಲೀಕರು ತಮ್ಮ ವಾಹನಗಳನ್ನು ರಸ್ತೆಗೆ ನಿಲ್ಲಿಸುತ್ತಾರೆ. ಇದರಿಂದ ಹಲವು ಅಪಘಾತಗಳಾಗಿ ಸಾವು ನೋವುಗಳಾಗಿವೆ. ನಾಯಿಗಳು ವಾಹನಗಳಿಗೆ ಸಿಲುಕಿ ಸಾವನ್ನಪ್ಪುವುದು ಸಾಮಾನ್ಯವಾಗಿದೆ. ಪ್ರಮುಖ ರಸ್ತೆಯಲ್ಲಿ ಅನಧಿಕೃತ ಹಂದಿ ಮಾಂಸದ ಶೆಡ್ಗಳಿಂದ ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ತೀವ್ರ ತೊಂದರೆಯಾಗುತ್ತಿದೆ. ಅಪಘಾತ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕಾದ ಇಲಾಖೆಗಳು ಸಂಪೂರ್ಣ ವಿಫಲವಾಗಿವೆ ಎಂದರು.
ನಾನು ಹಿಂಗೆ ದೇವಿರಮ್ಮ ದೇವಸ್ಥಾನಕ್ಕೆ ಒಂದು ಪೂಜೆ ಮಾಡಿಸೋಣ ಅಂತ ಬಂದೆ. ಅಲ್ಲಿ ನೋಡೋದ್ರ ಪ್ರಕಾರ ಬೇಲೂರು ವಿಶ್ವವಿಖ್ಯಾತಿಯ ಪ್ರವಾಸಿ ತಾಣ ಆಗಿರೋದ್ರಿಂದ ಅಲ್ಲಿ ಬೇಲೂರಿಗೆ ಅಗರೆ ಬಿಟ್ಟರೆ ಬೇಲೂರಿಗೆ ಹಂದಿ ಅಂಗಡಿನೇ ಸ್ವಾಗತ ಮಾಡ್ತಿರೋದು. ಪ್ರವಾಸೋದ್ಯಮಗಳ ಪ್ರವಾಸಿಗರನ್ನ ಹಂದಿ ಅಂಗಡಿಗಳೇ ಅವ್ರನ್ನ welcome ಮಾಡ್ತಿದ್ದಾರೆ. ಹಂಗಾಗಿ ಇಲ್ಲಿ ಶಾಲಾ ಮಕ್ಕಳೆಲ್ಲ ಓಡಾಡೋ ರಸ್ತೆ ಆಗಿದ್ದು ನಾಯಿಗಳ ಕಾಟ ತುಂಬಾ ಜಾಸ್ತಿ ಇದೆ. ನಾಯಿಗಳ ಕಾಟ ತುಂಬಾನೇ ಅಂದ್ರೆ ತುಂಬಾನೇ ಜಾಸ್ತಿ ಇರೋದ್ರಿಂದ ಮತ್ತೆ ಈ ಹಂದಿ ಅಂಗಡಿಗಳನ್ನೆಲ್ಲ ಈ ಫುಟ್ಪಾತಿಗೆ ಹಾಕಬಿಟ್ಟಿದ್ದಾರೆ. ಹಂದಿ ಅಂಗಡಿನೆಲ್ಲ ಫುಟ್ಪಾತಿಗೆ ಹಾಕ್ಕೊಂಡು ಅಲ್ಲಿ ವ್ಯಾಪಾರಸ್ಥರು ಹಂದಿ ತಗೋಣ ಅಂತ ನನ್ನಂತವ್ರು ಬಂದರೆ ಏನ್ ಮಾಡ್ತಾರಪ್ಪ ಅಂದ್ರೆ ಹಂದಿ ತಗೊಳಕ್ಕೆ ಅಂತ ರಸ್ತೆಗೆ ಗಾಡಿ ನಿಲ್ಲಿಸ್ತಾರೆ. ಅದು ಹೈವೇ ಆಗಿರೋದ್ರಿಂದ ನಾನ್ ಸ್ಟಾಪ್ ಗಾಡಿಗಳು ಸ್ಪೀಡ್ ಆಗಿ ಹೋಗ್ತಾ ಇರ್ತವೆ, 10 ವೀಲ್ ಗಾಡಿಗಳು ಹೋಗ್ತಾ ಇರ್ತವೆ. ಅವೇನಾಗುತ್ತೆ, ಸ್ವಲ್ಪ ಜಾಗ ಎಲ್ಲ ಚಿಕ್ಕದಾಗುತ್ತೆ. ಆ ಕಡೆನೂ ಹಂದಿ ಅಂಗಡಿ ಇದೆ, ಈ ಕಡೆನೂ ಹಂದಿ ಅಂಗಡಿ ಇದೆ. ಈ ಕಡೆ ಆ.